ಹಾ, ಮಧು ಹೊಡೆದ್ಬಿಟ್ಟ. ಆಟ ಆಡ್ತಿದ್ವಿ. ಒಂಥರ ಓಲ್ಡ್ ಮೆಮೊರೀಸ್ಗಳೆಲ್ಲ ಬರುತ್ತೆ ಇಲ್ಲಿ ಕೂತಿದ್ರೆ ಅಲ್ವಾ ಪ್ರಭಾ? ನಮ್ಮ ಅಣ್ಣ ತಂದ್ಬಿಟ್ಟ. ಪುಣ್ಯಾತ್ಮ ಗೋಪಿ ಪುಣ್ಯಾತ್ಮ. ಚಶ್ವಿಕಾನ ಅವಳ ಹೆಸರು. Hi hello welcome back Aishu Madhu YouTube channel. ನನಗಿವತ್ತು ಓಲೋ ಊಬರ್ ಕಾಟ ಕೊಟ್ಟಷ್ಟು ಯಾವತ್ತೂ ಕೊಟ್ಟಿಲ್ಲ. ಯಾಕೋ ಗೊತ್ತಿಲ್ಲ, ಐದು ಸತಿ ಕ್ಯಾನ್ಸಲ್ ಆಗಿ ಬುಕ್ ಆಯಿತು. ನಮ್ಮ ಅಮ್ಮನೂರ್ಗೆ ಹೋಗ್ಬೇಕಾರೆಲ್ಲ ಹಂಗೆ ಆಗ್ತಾ ಇರುತ್ತೆ. ಸೊ it's okay ಅಂತ ಅಂದ್ಕೊಂಡು ನಾನು ನಮ್ಮ ಅಮ್ಮನ ಮನೆಗೆ ಬಂದೆ. ಹಾ, ಮಧು ಹೊಡೆದ್ಬಿಟ್ಟ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅದಕ್ಕೆ ಬಂದ ಮನೆ ಬಿಟ್ಟು. ನೋಡಮ್ಮ ಕೈ.
ಕೈ
ಹಾ,
ಕೈ ಏನ್ ನೋಡೋರು ಈಗ ಈ ಬುದ್ಧಿ
ಎಣ್ಣೆ ಸುರ್ಕೊಂಡ್ ಬಿದ್ದೈತೆ.
ಗಾಯ ಆಗೈತೆ ನೋಡಮ್ಮ.
ಎಣ್ಣೆ ಎರ್ಚಿರೋದು ಕರೆಕ್ಟ್ ಆಗೈತೆ.
ಏನಾಗಿಲ್ಲ ಬರ.
ಯಾಕೆ ನಂಬಲ್ವಾ ಮಧು ಹೊಡೆದ ಆದ್ರೆ? ಏನಮ್ಮ ನಂಬಲ್ವಮ್ಮ? ಹೇಳಮ್ಮ, ನಾನು prank ಮಾಡೋಣ ಅಂತ ಬಂದ್ರೆ ನೀನ್ ರೆಸ್ಪಾನ್ಸೇ ಮಾಡಲ್ವಲ್ಲ.
ಕಾಫಿ ಕಾಫಿ ಕುಡ್ಸಾಮನ್ ಮಾಡೇವೆ.
ನಮ್ಮನೇಲಿ ರೆಸ್ಪೆಕ್ಟೇ ಇಲ್ಲ, ಬರೀ ಅನ್ರೆಸ್ಪೆಕ್ಟು.
ಯಾಕೆ ಹೊಡ್ದ ಮಧು ಅಂತ?
ಮಮ್ಮಿ ಸಾಕೊಡ.
ಯಾಕೆ ಗೊತ್ತಾ?
ಏಯ್ ಲಡ್ಡು, ಲಡ್ಡು, ಏಯ್.
ಊರಿಗೆ ಬರ್ತೀನಿ ಅಂದಿಟ್ಟು ಕೊಡ್ದ. ಊರಿಗೆ ಬರ್ತೀನಿ ಅಂದಿಟ್ಟು ಕೊಡ್ದ.
ಹೊಡೆದ್ನೆ ಇರು ಕೇಳ್ತಾನೆ.
ಹಾ,
ನಮ್ಮ ಊರಿಗೆ ನಮ್ಮ ಮನೆಗೆ ಹೋಗಿಲ್ವ ಅನ್ನಕ್ಕಿಲ್ಲ ನೀನು?
ಚಪ್ತೀರೋ ಅಂಚೆಲ್ಲಮ್ಮ ಬೈಯಮ್ಮ.
ಯಾವಾಗ ತಗೊಂಡು.
ಬೇರೆ ಇದೆ ಯಾರಿಗಾರ ಎಣ್ಣೆಗ್ಲು ಬಂದ್ಬಿಟ್ಟಿದ್ರೆ ಬೈತಿದೆ.
ಆ, ಈಗ ಈಗ ಮರಿಯಮ್ಮ ಬೈಯೋ ಸ್ಥಿತಿಲಿ ಇಲ್ಲ ಅವಳು.
ಅಳಸ್ತೈತಿಲ್ಲ ಅವಳ.
ಅವಳ ಸ್ಥಿತಿ
ಅಯ್ಯೋ ಮರಿಯಮ್ಮ, ಯಾಕಮ್ಮ ಅಳ್ಬೇಕು
ಅವಳ ಅಳೋ ಸ್ಥಿತಿ ಇಲ್ಲ ಅವಳು.
ಯಾಕಳಮ್ಮ?
ಅಷ್ಟೇ. ಮಾ ಕಳಬದಿ
ಇನ್ನೇನೆ ಬಿಡಿ ಸಮಾಚಾರ?
ಏನಾಗಿ ಮರಿ?
ಏನು ದೇವಸ್ಥಾನಕ್ಕೆ ಬಂದಿದ್ರಾ? ಹಾಂ,
ಪೂಜೆ ಮಾಡ್ದ ಕೇಳ, ಪೂಜೆ ಮಾಡೋಣ.
ಪೂಜೆ ಮಾಡಿದ್ರಾ?
ಹ್ಮ್ ಹೆಂಗೆ ಮಾಡೋದು ಕೇಳ ಕೇಳು.
ಹ್ಞೂ, ಹೆಂಗಪ್ಪ ಪೂಜೆ ಮಾಡೋದು? ಮಾಮಿ ಮಾಡೋದು ಹೆಂಗೆ?
ಪೂಜೆ ಮಾಡೋದು ಮಾಮಿ ಮಾಡ್ದಂಗೆ.
ನಮ್ಮ ಲಡ್ಡುನ ಇಟ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ವಿ.
ಅವನೇ ಮರಿ.
ದೇವಸ್ಥಾನದ ಒಳಗಡೆ ಏನು ಹೋಗಿಲ್ಲ, ಸಿಲ್ ಈಚೆ ಕೂತ್ಕೊಂಡು ಆಟ ಆಡ್ತಿದ್ವಿ. ಒಂಥರ ಓಲ್ಡ್ ಮೆಮೊರೀಸ್ಗಳೆಲ್ಲ ಬರುತ್ತೆ ಇಲ್ಲಿ ಕೂತಿದ್ರೆ ಅಲ್ವಾ ಪ್ರಭಾ? ನಮ್ಮಪ್ಪ ನೂಡಲ್ಸ್ ತಂದು ಕೊಡ್ತಿದ್ದದ್ದು ಬೇಕು ಅಂತ. ನಾವು ಯಾವಾಗಾರು ಪೂಜೆ ಇದ್ರೆ ಚಿಕ್ಕೂರಲ್ಲಿ ಬಂದು ಬಂದು ನೂಡಲ್ಸ್ ತಿನ್ನೋದು. ಎಷ್ಟು ತಿಂತಿದ್ವಿ ಗೊತ್ತಾ ಪೂಜೆ ಬಂತು ಅಂತಂದರೆ. ಇವಾಗ ಏನು ನಮ್ಮಣ್ಣ ಏನು ಕೊಡ್ಸೋದೇ ಇಲ್ಲಪ್ಪ. ಆಟೋದ ಒಳಗಡೆ ಕೇಳಿಸ್ಕೊಂಡು ಕಳ್ಳಂಗೆ ಎಷ್ಟು ಖುಷಿಯಿಂದ ಆಟ ಆಡ್ತಾವ್ರೆ ಇದ್ರೆ ತೋರಿಸ್ತೀನಿ ನೋಡಿ. ಚಿಕ್ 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 ಅವನಿಗೆ ಅದಾಗ ಶೂ ಹಾಕ್ಬಿಟ್ರೆ ಖುಷಿ ಅವ್ನಿಗೆ.
ಲೈಟ್ ಬರೋದು ಬರ್ತದೆ, ಲೈಟ್ ಬರೋದು ಬರ್ತದೆ ಅಕ್ಕಪುಟ್ಟಿ.
ಆಟ ಆಡ್ತಾ ಇದ್ದೀರಾ?
ಹೇಳಿದ ತಕ್ಷಣ ನಮ್ಮ ಅಣ್ಣ ತಂದ್ಬಿಟ್ಟ, ಪುಣ್ಯಾತ್ಮ ಗೋಬಿ ಪುಣ್ಯಾತ್ಮ. ಗೋಬಿ ನೋಡಿದ ತಕ್ಷಣ ಗಡಗಡ ಅಂತ ಹೊಡ್ಕೊಂಬಿಟ್ಟ. ಎಲ್ಲ ಮಾಡು, ಅವನೇನು ತಿನ್ನಲ್ಲ, ಆದ್ರೂ ಅವ್ನು ಹಿಡ್ಕ ಸ್ಟೈಲ್ ಮಾಡ್ಬೇಕಲ್ಲ ಅಲ್ಲಪ್ಪ.
ತಿನ್ನೋದಿಲ್ಲ ಖಾರ ಖಾರ ಖಾರ.
ಅಲ್ಲಿ ನೋಡ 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 ಅಲ್ಲಿ ನೋಡೋ ಹೆಂಗ್ ಆಗ್ತಾರೆ ನೋಡು. ಬಾ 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 ಬಾ. ವ್ಲಾಗ್ ಎಡಿಟ್ ಮಾಡ್ತೀನಿ ಅಂದ್ರೆ ಸಾಕು, ಇಲ್ಲಿ ಕಿತಾಪತಿ ತೀಟೆ ಮುಲ್ಲ. ಈಗ ಇಲ್ಲಿಂದ ಹತ್ತದು ಮತ್ತೆ ವಾಪಸ್ ಅಲ್ಲಿಂದನೇ ಇಳಿಯೋದು. ಎಷ್ಟು ಕಾ ಯಬ್ಬಾ. ಹಾಗೆ ನಮ್ಮ ಮನೆ ಹತ್ರ ಇರೋ ಚುಕ್ಕಿ ಬರ್ಡೇ ಇತ್ತು. ಸೊ ಹ್ಯಾಪಿ ಬರ್ಡೇ ಚುಕ್ಕಿ. ಚಶ್ವಿಕಾನ ಅವಳ ಹೆಸರು. ಆ ತೂತ್ ಮಾಡ್ಬಿಟ್ಟು ಅಲ್ಲಿ ಚೆಲ್ಲೋ ಬರತ್ತಾ, ತೂತ್ ಮಾಡ್ಬಿಟ್ಟು ಚೆಲ್ಲೋ ಅಂದ್ರೆ ಇವನು. ಇವಾಗ ಹಾಕು ಅಲ್ಲ ಬತ್ ಏಯ್ ಏನೋ ಏನೋ ಎಲ್ಲಿದ್ದ ಇಲ್ಲಿ ಚಕ್ಕ ನೀನು. ಈ ಈಗ ಗೆಸ್ಟ್ ಬಂದಿದ್ದಾರೆ, ಗೆಸ್ಟ್ ಅಲ್ವಾ?
ಹ್ಮ್
ಕದ ತಳ್ಕೊಂಡು ಅವ್ರ ಮನೆ, ಸ್ವಂತ ಮನೆ ಇದು.
ಅದು ಕೊಂಬನೆ ತಳ್ತದೆ. ಸ್ವಂತ ಮನೆಗೆ ಎರಡಕ್ಕೂ. ಹ್ಞೂ
ಏನಾರ ಫುಡ್ ಕೊಡ್ಬೇಕು.
ಏನದು
ಏನು ಕೊಡ್ತಿದ್ಯಮ್ಮ? ಬೆಲ್ಲನ ಏನೋ ಕೊಡ್ತಾರೆ ನಮ್ಮ ಮಮ್ಮಿ.
ಬೆಲ್ಲಲ್ಲ ಅಲ್ವೇನು.
ತಿಂತದ ಎಲ್ಲ ಅದೆಲ್ಲ ದೊಡ್ಡದು. ಸೊ ಇದು ನೆಕ್ಸ್ಟ್ ಡೇ ಆಗಿರುತ್ತೆ. ನಾನು ನೆಕ್ಸ್ಟ್ ಡೇ ಬೆಳಗ್ಗೆ ಇವತ್ತು ಎದ್ದಿದ್ದೆ. ಸೊ ಒಂಬತ್ತುವರೆ ಆಗಿಬಿಟ್ಟಿತ್ತು ಟೈಮು. ಇದ್ದು ಏನು ವೀಡಿಯೋ ಕೂಡ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆಯೇ ಇವತ್ತು ಹೆವಿ ಖಾರ ಖಾರ ಐಟಮ್ ತಿಂದು ತಿಂದು ಬೋರ್ ಆಗ್ಬಿಟ್ಟಿತ್ತು. ಅದಕ್ಕೇ ಸ್ವಲ್ಪ ಇವತ್ತು ಇವಾಗ ಮತ್ತೆ ಖಾರದ ಐಟಮ್ ಬೋಂಡ ಮಾಡಿಸಿದ್ದೀನಿ ನಮ್ಮ ಮಮ್ಮಿ ಕೈಲಿ. ಏನೋ ಗೊತ್ತಿಲ್ಲ, ನಮ್ಮ ಮಮ್ಮಿ ಕೈಲಿ ಬೋಂಡ ತಿಂದ್ರೇ ಖುಷಿ ನನಗೆ. ಸೊ ಹಾಗೆಯೇ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಬರೋ ವ್ಲಾಗ್ ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ಇಲ್ಲಿವರೆಗೂ ಯಾರೆಲ್ಲ ನೋಡಿದ್ರಿ thank you so much ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್. ಎಂಡ್ ಮಾಡೋಷ್ಟೊತ್ತಿಗೆ ನಮ್ಮ ಲಡ್ಡು ಬಂದರು ಬೋಂಡ ತಿನ್ನೋಕ್ಕೆ. ಚುಟ್ಟಿ ಚುಟ್ಟಿ ಸುಡ್ತಾ ಚಿಟ್ಟಿ ಸರಿ.